ಆಹಾ, ಏನಿದು ಈ ಸೃಷ್ಟಿಕರ್ತನ ಸೃಷ್ಟಿ! ಮೈದುಂಬಿ ಹರಿಯುತ್ತಿದ್ದಾಳೆ ಕೃಷ್ಣೆ. ಅವಳಿಗೆಲ್ಲ ಯಾರದ ಹಂಗು, ಯಾರ ಭಯಕ್ಕೂ ಅವಳು ಭಯಪಡುವಳಲ್ಲ. ಮನದುಂಬಿ ಮೈದುಂಬಿ ರೈತರಿಗಾಗಿದ್ದಾಳೆ ಜೀವನದಿ. ಆಹಾ, ಈ ಹಕ್ಕಿ ಪಕ್ಷಿಗಳ ಚಿಲಿಪಿಲಿ ಶಬ್ದವನ್ನು ಕೇಳ್ತಾ ಇದ್ರೆ ಇನ್ನೂ ಕೇಳಬೇಕು ಅನಿಸ್ತಾ ಇದೆ ನನ್ನ ಮನಸ್ಸು. ಈ ಪಕ್ಷಿಗಳಿಗೆ ಇಲ್ಲಿಲ್ಲ ಭೇದ ಭಾವ, ಆದ್ರೆ ಈ ಮನುಷ್ಯನಿಗೇಕೆ ಬಡವ ಬಲ್ಲಿದನೆಂಬ ಭೇದ ಭಾವ? ನಾನು ಪ್ರೀತಿಸಿದ ಜಗದೀಶ್ ಗುಣದಲ್ಲಿ ಸಿರಿವಂತ, ಮನದಲ್ಲಿ ಮಾನವಂತ. ಅಂತಹ ಜಗದೀಶ್ನನ್ನು ಪ್ರೀತಿಸಿದ್ದು ನನ್ನ ಏಳು ಜನ್ಮದ ಪುಣ್ಯ ಅಂತ ಭಾವಿಸ್ತೀನಿ. ಯಾರವರು?
ಭಕ್ತಳೆ, ನಿನ್ನ ವರ್ಣನೆಯನ್ನ ಕೇಳಿ ನನಗೆ ಆದ ಆನಂದದಿಂದ ನಿನ್ನನ್ನು ಮೆಚ್ಚಿ ಸ್ವರ್ಗದಿಂದ ಇಳಿದು ಬಂದ ನಿನ್ನ ನಲ್ಲ.
ನಲ್ಲ, ನಮ್ಮಪ್ಪನ ಹೆಸರು ಕೇಳಿದ್ರೆ ನೀನಾಗುವೆ ಕಲ್ಲ.
ಬಾಲೆ, ನಿಮ್ಮ ಅಪ್ಪನೇನು ಹುಲಿ ಎಂದುಕೊಂಡಿರುವೆಯಾ ಕಳ್ಳಿ? ಈ ಜಗದೀಶ ಮನಸ್ಸು ಮಾಡಿದರೆ ನೀನಾಗುವೆ ಎನ್ನ ಮನದರಸಿ.
ಜಗದೀಶ, ನೀನಿರದೆ ಇದ್ದ ಮನವು ಬರಗಾಲದ ಎರೆಹೊಲದಂತೆ. ನೋಡು, ನೀನಿಲ್ಲದೆ ಈ ಗೌರಿ ಅರಕ್ಷಣ ಕೂಡ ಇರಲಾಳು ಅಂತ ತಿಳಿದಿದ್ರು ಕೂಡ ಇಷ್ಟೊಂದು ತಡ ಮಾಡಿ ಹೇಗ್ ಬಂದೆ?
ಗೌರಿ, ಪ್ರೇಮಿಗಳಿಗೆ ಹಾದಿಯು ಎಂದಿಗೂ ಸುಗಮವಾಗಿರುವುದಿಲ್ಲ. ಆ ಹಾದಿಯು ಸುಗಮವೇ ಆ ಹಾದಿಯು ಸುಗಮವಾಗಿರಬೇಕಾದರೆ ನೀನು ನಾನು ಇಬ್ಬರು ಧೈರ್ಯವೆಂಬ ಆಯುಧವನ್ನು ಹಿಡಿದುಕೊಂಡಾಗ ಮಾತ್ರ ಆ ನಿಮ್ಮಪ್ಪ ಶ್ರೀಮಂತ ನಾಗೇಗೌಡನ ಸೊಕ್ಕು ಅಡಗುವುದು.
ಜಗದೀಶ, ನಮ್ಮಪ್ಪನ ವರ್ತನೆಯನ್ನು ನೋಡ್ತಿದ್ರೆ ನನಗೆ ಯಾಕೋ ಅಸಹ್ಯ ಅನಿಸ್ತಿದೆ. ಆ ದುಷ್ಟ ದುರಂಕಾರಿ ಪ್ರತಾಪ್ನನ್ನು ಫ್ಯಾಕ್ಟರಿ ಮ್ಯಾನೇಜರ್ ಆಗಿ ಮಾಡಿದ್ದಾರೆ. ನಮ್ಮಿಬ್ಬರದ ಪ್ರೇಮದ ವಿಷಯ ಕೇಳ್ತಾ ಇದ್ರೆ ಸಿಡಿ ಕಾರ್ತಿದ್ದಾರೆ. ನನ್ಗೆ ಯಾಕೋ ಭಯವಾಗ್ತಿದೆ ಜಗದೀಶ.
ಭಯ ಪಡಬೇಡ ಗೌರಿ, ಪ್ರೀತಿ ಅಂದ್ರ ಬೆಂಕಿ ಅಂತ ಹೇಳ್ತಾರೆ. ಬೆಂಕಿ ಹೊತ್ತಿ ಹುರಿದರೆ ಮನೆ ಸುಟ್ಟು ಸರ್ವನಾಶ ಮಾಡುತ್ತ. ಪ್ರೀತಿಯಿಂದ ಜ್ಯೋತಿ ಹಚ್ಚಿದ್ರ ಮನೆ ಬೆಳಗ್ತೈತಿ. ನಾವಿಬ್ಬರು ಸುಡುವ ಬೆಂಕಿಯ ಮನೆ ಸುಡುವ ಬೆಂಕಿ ಆಗೋದು ಬೇಡ, ಎನ್ನ ಮನೆಯನ್ನು ಬೆಳಗುವ ಜ್ಯೋತಿ ಆಗೋಣ ಗೌರಿ.
ಹೌದು ಜಗದೀಶ, ನಾವಿಬ್ರು ಸತಿಪತಿಗಳಾದಾಗ್ಲೇ ಈ ಜಗಕ್ಕೆ ಒಂದು ಬೆಲೆ ಸಿಗೋದು. ನೋಡು, ಆಗ ನಮ್ಮನ್ನ ಕೇಳೋರು ಯಾರು ಇರೋದಿಲ್ಲ, ನಮ್ ತಂದೆ ಭಯ ಕೂಡ ಇರೋದಿಲ್ಲ.
ಗೌರಿ, ಬರೇ ನಿಮ್ಮ ತಂದೆಯ ಭಯವನ್ನೇ ಹೇಳುತ್ತಿರುವೆಯಲ್ಲ, ನಾನೇನು ನಿಮ್ಮ ಅಪ್ಪನಿಗೆ ಹೆದರ್ತೇನೆಂದು ತಿಳಿದಿರುವೆ ಏನು? ನಾವಿಬ್ಬರು ಅಣ್ಣ ತಮ್ಮಂದರು ಮನಸ್ಸು ಮಾಡಿದ್ರ ಹೆದರಿಗೆ ಬರುವ ಹುಲಿಯನ್ನು ಕೊಚ್ಚಿಕೊಳ್ಳುವ ಶಕ್ತಿಯನ್ನು ನನ್ನ ಸೋದರ ಮಾವ ಶ್ರೀಮಂತನವರು ಈ ತೋಳಿನಲ್ಲಿ ತುಂಬಿ ಕಳಿಸ್ಯಾರ ಗೌರಿ. ಇದೇ ನಾಡಿನಲ್ಲಿ ಹುಟ್ಟಿ ನರಸತ್ತ ನಾಮರ್ದ ನಿಮ್ಮ ಅಪ್ಪನಿಗಂಜತನ ಈ ಜಗಜಟ್ಟಿ ಜಗದೀಶ.
ಜಗದೀಶ, ನೀವಿಬ್ರು ಅಣ್ಣ ತಮ್ಮದಿದ್ರು ಶ್ರೀರಾಮಚಂದ್ರರಿದ್ದಂತೆ. ನಿಮ್ಮಿಬ್ಬರನ್ನು ಮೆಟ್ಟಿ ನಿಲ್ಲುವ ಎದೆಗಾರಿಕೆ ಯಾರಿಗಿದೆ ಹೇಳು ಈ ಹಳ್ಳಿಯಲ್ಲಿ?
ಗೌರಿ, ನಿಮ್ಮಪ್ಪ ಮೋಸ ಮಾಡುವುದರಲ್ಲಿ ಎತ್ತಿದ ಕೈ. ಅವನನ್ನ ಹತ್ತಿಕ್ಬೇಕಾದ್ರೆ ಇದರಲ್ಲಿ ನಿನ್ನ ಸಂಪೂರ್ಣ ಜವಾಬ್ದಾರಿ, ನಿನ್ನ ಸಂಪೂರ್ಣ ಸಹಕಾರ ನಮಗ್ ಬೇಕು ಗೌರಿ. ನಾಳೆನೆ ನನ್ನ ತಮ್ಮ ನಮ್ಮಿಬ್ಬರ ಮದುವೆ ಬಗ್ಗೆ ಮಲ್ಲಿಕಾರ್ಜುನ ದೇವಸ್ಥಾನದೊಳಗ ರೆಡಿ ಮಾಡ್ಯಾನ ಗೌರಿ. ಇದ್ ಮೋಸಗಾರನಿಗೆ ಮೋಸ ಮಾಡುವುದು ಮೋಸವಲ್ಲ. ನೀನು ನಾಳೆ ನನ್ನ ಜೊತೆ ಮದುವೆ ಆಗ್ಲಿಕ್ಕೆ ರೆಡಿ ಆಗು ಗೌರಿ.
ಮದುವೆನಾ? ಇದಕ್ಕೆ ನಮ್ ತಂದೆ?
ಗೌರಿ, ಬರೇ ತಂದೆ ಅಂತ ಅಂಜಿ ಕುಳಿತ್ರೆ ನಮ್ಮಿಬ್ಬರ ಮದುವೆ ಈ ಜನ್ಮದಲ್ಲಿ ಆಗುವುದಿಲ್ಲ. ಅದಕ್ಕಾಗಿ ಪ್ರೀತಿ ಮಾಡಬಾರದು, ಮಾಡಿದರೆ ಈ ಜಗಕ್ಕೆ ಹೆದರಬಾರದು ಅಂತ ಹಿರಿಯರು ಹೇಳ್ಯಾರ. ಆದ್ರ ನಾ ಹೇಳ್ತೀನಿ ಗೌರಿ, ನಿನಗ ಜನ್ಮ ಕೊಟ್ಟ ತಂದೆಗೆ ಹೆದರಬೇಡ, ಬಾ, ಗಟ್ಟಿ ಧೈರ್ಯ ಮಾಡಿ ನಾನು ಬೆನ್ನತ್ತಿ ಬಾ. ನಾಳೆನೆ ಮಲ್ಲಿಕಾರ್ಜುನ ದೇವಸ್ಥಾನದೊಳಗ ಮದುವೆ ಆಗೋಣ ಅಂತ. ಇದಕ್ಕ ನೀ ಏನಂತಿ ಗೌರಿ?
ಹೇಳೋದೇನಿದೆ ಜಗದೀಶ, ನನ್ನ ಹೆತ್ತಪ್ಪನ ವಿರೋಧವಾಗಿ ಮದುವೆ ಆಗ್ಬೇಕಂತ ನನ್ನ ವಿಧಿ ಬರ ಬರ್ದಿರುವಾಗ ಇದನ್ನು ತಪ್ಪಿಸೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ಕರೆ ಗೌರಿ, ಕಂಕಣ ಬಲ ಕೂಡಿ ಬಂದ್ರ ಕರುಳಿನ ಅರಿವನ್ನ ಮರಿಬೇಕಾಗ್ತೈತಿ ಅಂತ. ನಾಳೆನೆ ನಿನ್ನ ಕೂದಲಲ್ಲಿ ಸ್ವಲ್ಪನೂ ಕೊಂಕಾಗಲಾರ್ದಂಗ್ ನಾಳೆ ನಿಮ್ ಮನೆಗ್ ಬಂದು ನಿನ್ನನ್ನು ಕರ್ಕೊಂಡು ಬರೋ ಜವಾಬ್ದಾರಿ ನಂದು ಗೌರಿ. ಈಗಲಾದರೂ ನಗುಮುಖದಿಂದ ಅರಳಲಿ ನಿನ್ನ ಮುಖ ಕಮಲ.
ನನ್ನ ಹೃದಯದ ರಾಜ ನಗು ನಗು ಎಂದು ನಲಿಯುತ್ತಿರುವಾಗ ನಾನ್ ನಗುವೆ.
ಆಕಾಶವು ಧರೆಗಿಳಿಯಲು ಕೆಲವು ಕ್ಷಣಗಳು, ಈ ನಿನ್ನ ನಗು ಕೇಳಲು ಎನ್ನ ಮನಸ್ಸಿಗೆ ಹಲವು ಬಗೆಗಳು. ರಾಣಿಯವರೇ, ಈಗಲಾದರೂ ನರ್ತಿಸಲಿ ಈ ರಾಜನ ಮನತಣಿಸಲು ನಿನ್ನ ಮಯೂರ ಮಾಟದ ನರ್ತನ.
ಆಯ್ತು ನನ್ನ ಮನದ.